ಕಳೆದ 30 ವರ್ಷಗಳಿಂದ bjp ಸಂಸದರು ಜಿಲ್ಲೆಯಲ್ಲೇ ಇದ್ದಾರೆ. ಬಿಜೆಪಿಯ ಯಾವ ಸಂಸದರು ಕೂಡ ಜಿಲ್ಲೆಗೆ ಹೊಸ ಯೋಜನೆಗಳನ್ನ ಇದುವರೆಗೂ ತಂದಿಲ್ಲ. ದಕ್ಷಿಣ ಕನ್ನಡಕ್ಕೆ bjp ಸಂಸದರ ಕೊಡುಗೆ ಶೂನ್ಯ ಅಂತ ಮಾಜಿ ಸಚಿವ ramanatha rai ಹೇಳಿದರು. ಸುಳ್ಯದಲ್ಲಿ congress ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಕಳೆದ 10 ವರ್ಷಗಳಿಂದ ನಳಿನ್ ಕುಮಾರ್ ಕಟೀಲ್ ಸಂಸದರಾಗಿದ್ದಾರೆ. ಅವರೊಬ್ಬ ಕಳಪೆ ಸಂಸದ, ಈ ಮಾತನ್ನ ನಾನು ಹೇಳ್ತಾ ಇಲ್ಲ, ಬದಲಾಗಿ bjp ಪಕ್ಷದ ಮುಖಂಡರೇ ಹೇಳ್ತಾ ಇದ್ದಾರೆ. ಮೋದಿಗಾಗಿ ಮತ ಕೇಳ್ತಾರೆ. ಮೋದಿಗೆ ನಮ್ಮ ಜಿಲ್ಲೆಯವರು ಯಾಕೆ ಮತ ಕೊಡಬೇಕು? ನಮ್ಮ ಜಿಲ್ಲೆಗೆ ಮೋದಿಯವರು ಏನು ಕೊಡುಗೆ ನೀಡಿದ್ದಾರೆ ಅಂತ ಪ್ರಶ್ನಿಸಿದ ಅವರು, ಜಿಲ್ಲೆಯಲ್ಲಿನ ಅಭಿವೃದ್ಧಿ ಯೋಜನೆಗಳು ನೆನೆಗುದಿಗೆ ಬಿದ್ದಿವೆ. ಪಂಪ್ವೆಲ್ ಫ್ಲೈಓವರ್ ಕಾಮಗಾರಿ ಅರ್ಧದಲ್ಲಿದೆ. ಗುಂಡ್ಯ ಬಂಟ್ವಾಳ್ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಸ್ಥಗಿತಗೊಂಡಿದೆ. ಇಂತಹ ಯೋಜನೆಗಳಿಗೆ ಮೋದಿಗೆ ಯಾಕೆ ಓಟು ಕೊಡಬೇಕು? ಇಂತಹ ಕೆಲಸಗಳನ್ನ ಮಾಡದ ಸಂಸದರು ನಮಗೆ ಬೇಕಾ ಅಂತ ಪ್ರಶ್ನಿಸಿದ್ರು.
ಈ ದೇಶ ಜನಕ್ಕೆ ಮೋದಿ ಯಾವ ಡಿಗ್ರಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಸರಿಯಾಗಿ ಯಾರು ಡಿಗ್ರಿ ಮಾಡಿದ್ದಾರೆ ಅಂತ ನನಗೆ ಹೇಳ್ತಾರೆ. ಬಹಳ ರಾಹುಲ್ ಗಾಂಧಿ ಅವರ ಬಗ್ಗೆ ಅಪಹಾಸ್ಯ ಮಾಡ್ತಕ್ಕಂಥ ರಾಹುಲ್ ಗಾಂಧಿ ಅವರು ಮೋತಿಲಾಲ್ ನೆಹರು ಈ ದೇಶಕ್ಕಾಗಿ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿರ್ತಕ್ಕಂಥ ಮೋತಿಲಾಲ್ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ 14 ವರ್ಷ ಜೈಲಲ್ಲಿ ಕೂತಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆಗ್ತಾರೆ ವಿರುದ್ಧಲ್ಲ. ಈ ದೇಶದ ಸಾಮಾಜಿಕ ನ್ಯಾಯ ವಂಚಿತ ದುರ್ಬಲ ವರ್ಗ ಜನರಿಗೆ ಸಾಮಾಜಿಕ ನ್ಯಾಯ ಕೊಟ್ಟಿರ್ತಕ್ಕಂಥ ಇಂದಿರಾ ಗಾಂಧಿಯವರ ಮಗ ಈ ದೇಶದ 21ನೇ ಶತಮಾನಕ್ಕೆ ಭಾರತವನ್ನು ಒಂದು ಉನ್ನತ ಸ್ಥಾನಕ್ಕೆ ತೆಗೆದು ಹೋಗ್ತಕ್ಕಂಥ ಕೆಲಸವನ್ನ ಮಾಡಿ.
ಸಭೆಯಲ್ಲಿ ಬ್ಲಾಕ್ congress ಅಧ್ಯಕ್ಷ ಎನ್ ಜಯಪ್ರಕಾಶ್ ರೈ, ಕೆಪಿಸಿಸಿ ಕಾರ್ಯದರ್ಶಿಗಳಾದ ಎಂ ವೆಂಕಪ್ಪಗೌಡ, ಟಿಎಂ ಶಹೀದ್, congress ಮುಖಂಡರಾದ doctor Raghu, PP Varghese, S Samshuddin ಮೊದಲಾದವರು ಉಪಸ್ಥಿತರಿದ್ದರು.